ದೇವಸ್ಥಾನಗಳು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳು. ದೇವಸ್ಥಾನಗಳಲ್ಲಿನ ದೈವಿ ಚೈತನ್ಯದಿಂದ ಆಧುನಿಕ ಕಾಲದಲ್ಲಿಯೂ ಸಮಾಜವು ದೇವಸ್ಥಾನಗಳ ಕಡೆಗೆ ಆಕರ್ಷಿತವಾಗುತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಗಳ ಮೇಲೆ ವಿವಿಧ ರೀತಿಯ ಆಕ್ರಮಣಗಳು ನಡೆಯುತ್ತಿದೆ ಎಂದು ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಸಂಚಾಲಕರಾದ ಚಂದ್ರಮೊಗವೀರ ಬೇಸರವನ್ನು ವ್ಯಕ್ತಪಡಿಸಿದರು. ಕುಶಾಲನಗರದ ಶ್ರೀ ಮುತ್ತಪ್ಪ ದೇವಾಲಯದ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ದೇವಸ್ಥಾನಗಳ ದೈವತ್ವ ಕಾಪಾಡಲು, ದೇವಸ್ಥಾನಗಳಲ್ಲಿ ಧರ್ಮ ಪ್ರಚಾರ ಮಾಡಲು, ಭಕ್ತಾದಿಗಳಿಗೆ ಮೂಲ ಸೌಕರ್ಯ ಕಲ್ಪಿಸಲು, ದೇವಸ್ಥಾನಗಳ ಸಂಘಟನೆಯನ್ನು ಮಾಡಲು ಹಾಗೂ ವಸ್ತ್ರ ಸಂಹಿತೆಯನ್ನು ಅಳವಡಿಸಲು ಕುಶಾಲನಗರ ದೇವಸ್ಥಾನಗಳ ಒಕ್ಕೂಟ, ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಹೊಸೂರು, ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಸಂಯುಕ್ತಾಶ್ರಯದಲ್ಲಿ ಫೆಬ್ರವರಿ 23ರಂದು ನಗರದ ರೈತ ಸಹಕಾರ ಭವನದಲ್ಲಿ ಜಿಲ್ಲಾ ಮಟ್ಟದ ದೇವಸ್ಥಾನ ಪರಿಷತ್ತು ಅಧಿವೇಶನ ನಡೆಯಲಿದೆ ಎಂದರು. ಈ ವೇಳೆ ಕುಶಾಲನಗರ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷ ಎಂಕೆ ದಿನೇಶ್, ಹೊಸೂರಿನ ಮಹದೇಶ್ವರ ದೇವಸ್ಥಾನದ ಪ್ರಮುಖ ಕೊಳ್ಳಿರ ಧರ್ಮಜ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕುಶಾಲನಗರ ಮುತ್ತಪ್ಪ ದೇವಾಲಯದ ಸಹ ಕಾರ್ಯದರ್ಶಿ ಪವನ್ ಉಪಸ್ಥಿತರಿದ್ದರು.
ಎಲ್ಲರ ಸಮಸ್ಯೆಗಳನ್ನ, ದೇವಸ್ಥಾನಗಳ ಎಲ್ಲ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಮತ್ತು ಅವ್ರಿಗೆ ಪರಿಹಾರ ಕೊಡಲಿಕ್ಕೆ ಎಲ್ಲ ಗಣ್ಯರು ಆಗಮಿಸಲಿದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ಎಲ್ಲರಿಗೂ ಒಂದು ಏನೋ ಒಂದು ಪರಿಹಾರ, ಒಂದು ಮನಸ್ಸಿಗೆ ಒಂದು ಧೈರ್ಯ ತುಂಬುವಂಥ ಶಕ್ತಿ ಇರ್ತದೆ. ಎಲ್ಲರೂ ಸಮಸ್ಯೆಗಳಿದ್ದಾಗ ಒಗ್ಗಟ್ಟಿಗೆ ಸೇರುತ್ತಾರೆ. ನಾವು ನಮ್ಮ ಕುಶಾಲ ಮಟ್ಟಿಗೆ ಒಗ್ಗಟ್ಟನ್ನು ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸೋದು ಎಲ್ಲ ಆದರೂ ಅದರ ಇಂಪ್ಯಾಕ್ಟ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಎಷ್ಟೋ ಜನ ಊರಿಂದೆಲ್ಲ ಹೊಗಳ್ತಾರೆ, ಏನು ಯಾವ ಊರಲ್ಲೂ ಇಲ್ಲ, ನಿಮ್ಮೂರಲ್ಲಿ ಮಾತ್ರ ಒಕ್ಕೂಟ ಇದೆಯಲ್ಲ ಅಂತ. ಇವಾಗ ನೋಡಿದ್ರೆ ರಾಜ್ಯ ಮಟ್ಟದಲ್ಲಿ ನಮಗೆ ನಿಜವಾಗಿ ಖುಷಿ ಆಯಿತು. ಅಟ್ಲೀಸ್ಟ್ ಆ ಶಿವಣ್ಣವರ ಕಲ್ಪನೆ ನಿಜವಾಗ್ಲೂ ಖುಷಿ ಆಯ್ತು ನಮಗೆ, ಹೌದು ಅಲ್ವಾ, ಹೀಗಿದ್ದರೆ ಎಷ್ಟು ಬೆಲೆ ಇದೆ ಅಂತ. ಹಾಗಾಗಿ ಕೊಡಗಲ್ಲೂ ಆ ರೀತಿ ಒಂದು ಸಂಘಟನೆ ಏನು ನಮಗೇನು ದಿನ ಒಂದೇನೇನು ಕಡಿಯೋಕೆ ಏನಿರಲ್ಲ, ಅದು ಸಮಸ್ಯೆಗಳಿಗೆ ಒಕ್ಕೋಲಿನ ಒಂದು ಉತ್ತರ ನೋಡುವಂಥದ್ದು ಸಮಸ್ಯೆ. ಕುಶಾಲನಗರ ದೇವಾಲಯ ಒಕ್ಕೂಟದ ವತಿಯಿಂದ ನಾಳೆ 23ನೇ ತಾರೀಕು ಶುಕ್ರವಾರ ಬೆಳಗ್ಗೆ 9ರಿಂದ 4 ಗಂಟೆವರೆಗೆ ಪೂರ್ಣ ದಿನ ಕೊಡಗು ಜಿಲ್ಲಾ ದೇವಸ್ಥಾನಗಳು ಮತ್ತು ಮಠಗಳ ಆಡಳಿತ ಮಂಡಳಿಯವರ ಒಂದು ಸಮಾವೇಶ. ಇದರ ಅವಶ್ಯಕತೆಗಳ ಬಗ್ಗೆ ಈಗಾಗಲೇ ಅವರು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇದರ ಅವಶ್ಯಕತೆಗಿಂತ ಜಾಸ್ತಿ ನಮ್ಮ ಹಿಂದೂ ಧರ್ಮದ ಏನು ಒಂದು ಪಲ್ಸ್ ಅಂತ ಹೇಳಿದೆ ಅಂದರೆ ನಾಡಿ ಮಿಡಿತ ಇರೋದೇ ಎಲ್ಲ ದೇವಸ್ಥಾನಗಳಲ್ಲಿ. ಆದರೆ ನೂರಾರು ದೇವಸ್ಥಾನಗಳು ಬೇರೆ ಬೇರೆ ಹೆಸರಿನಲ್ಲಿ ನೂರಾರು ಮನಸ್ಸುಗಳು ಅವ್ರದ್ದೇ ಆದ ರೀತಿಯಲ್ಲಿ ತಮ್ಮ ತಮ್ಮ ದೇವಸ್ಥಾನಗಳನ್ನ ನಡೆಸ್ತಾ ಇರ್ತಾರೆ. ಇದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ರೂಪುರೇಷೆ ಇರೋದಿಲ್ಲ. ಅವರ ದೇವಸ್ಥಾನದಲ್ಲಿ ಏನು ಪದ್ಧತಿ ಇದೆ ಅದನ್ನು ನಡೆಸ್ತಾ ಅವರ ಆಡಳಿತ ಮಂಡಳಿಯವರು. ಎಲ್ಲ ದೇವಸ್ಥಾನಗಳು ಬೇರೆ ಬೇರೆ ಥರ ಇರುತ್ತೆ. ಅದು ನಮ್ಮ ದೇಶದ ಒಂದು, ನಮ್ಮ ಧರ್ಮದ ಒಂದು ವಿಶೇಷತೆ, ವಿವಿಧತೆಯಲ್ಲಿ ಏಕತೆ ಅಂತ. ಹಾಗೆ ಎಲ್ಲ ಆಡಳಿತ ಮಂಡಳಿಯವರು ಒಂದು ಸೂರಿನಡಿ ಒಂದು ಒಕ್ಕೂಟದ ರಚನೆ ಮಾಡಿ, ಈಗೇನು ಕುಶಾಲನಗರದಲ್ಲಿ ಅವತ್ತು ಯಾವುದೋ ನಮ್ಮ ಶಿವಣ್ಣವರ ಒಂದು ಆಶೀರ್ವಾದದಿಂದ ಅವರು ಒಂದು ಕುಶಾಲನಗರದ ದೇವಸ್ಥಾನಗಳು ಒಕ್ಕೂಟ ಮಾಡಬೇಕು ಅಂತ ಹೊರಟು ಒಂದು ಒಕ್ಕೂಟವನ್ನು ರಚಿಸಿಕೊಂಡು ಅದರ ಬಲ ಎಷ್ಟಿದೆ ಅನ್ನೋದು ನಿಮ್ಗೆ ಯಾರಿಗೂ ಓಪನಾಗಿ ಗೊತ್ತಾಗಲ್ಲ. ಏನಾದರೂ ಸಮಸ್ಯೆ ಇದ್ದಾಗ ಒಂದು ಸ್ಟೇಷನ್ನಿಗೋ ಎಲ್ಲಿಗಾರು ಒಂದು ಕಡೆ ಹೋದಾಗ ಒಂದು, ಓ ಇವ್ರದ್ದು ಒಕ್ಕೂಟ ಇದೆಯಪ್ಪ, ಒಕ್ಕೂಟ ಇರೋದ್ರಿಂದ ಎಲ್ಲರೂ ಒಟ್ಟಾಗಿ ಸೇರ್ತಾರೆ ಅಟ್ಲೀಸ್ಟ್ ಏನೋ ಸಮಸ್ಯೆಗಳಿದ್ದರೆ. ಈ ಒಗ್ಗಟ್ಟು ಅನ್ನೋದು ತುಂಬಾ ಪವರ್ಫುಲ್ ಪ್ರಜಾಪ್ರಭುತ್ವದಲ್ಲಿ, ಬೇರೆ ಎಲ್ಲೂ ಇರೋಲ್ಲ ನಿಮಗೆ. ಇಲ್ಲಿಯವರೆಗೆ ನಮಗೆ ಈ ಥರದ ಒಂದು ಅವಶ್ಯಕತೆ ಇರಲಿಲ್ಲ, ಇನ್ನು ಮುಂದೆ ಇದರ ಅವಶ್ಯಕತೆ ಇದೆ. ಯಾಕೆಂದರೆ ನಮ್ಮನ್ನು ನಾವೇ ಕೆಳಗೆ ತಳ್ಕೊಳ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ನಮ್ಮ ಮುಂದಿನ ಪೀಳಿಗೆ ತಲುಪಿಸೋದ್ರಲ್ಲಿ ನಾವೆಲ್ಲೋ ಸೋಲ್ತಾ ಇದ್ದೀವಿ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆ ಅಂತಂದರೆ ನಮ್ಮದೇ ನಮ್ದು ಹೇಳ್ಕೊಳ್ತಾ ಇರ್ತೀವಿ ನಾವು. ನಮ್ಮ ಮಕ್ಕಳಿಗೆ ನಾವು ಸರಿಯಾದ ಶಿಕ್ಷಣವನ್ನು ಕೊಡೋದು, ಧರ್ಮ ಶಿಕ್ಷಣ ಬಹಳ ಮುಖ್ಯ. ಮನುಷ್ಯ ಸಮಾಜದಲ್ಲಿ ಸಮಾನತೆಯಿಂದ ನೆಮ್ಮದಿಯಿಂದ ಬದುಕಬೇಕಂದ್ರೆ ಪ್ರತಿಯೊಬ್ಬರು ಅವರು ನಮ್ಮ ಧರ್ಮಗಳ ಶಿಕ್ಷಣಗಳು ಅವಶ್ಯಕತೆ. ನಮ್ಮ ಹಿಂದೂಗಳು ನಮ್ಮ ಧರ್ಮದಿಂದ ಮುಂದೆ ಕೊಡ್ತಾ ಇದ್ದೀವಿ ನಾವು. ಬೇರೆಲ್ಲರೂ ಆರಾಮಾಗಿ
ಕೊಡ್ಬೋದಾ, ಈ ದಿಸೆಯಲ್ಲಿ ನಾವು ನಿರ್ಣಯಗಳನ್ನು ತೆಗೆದುಕೊಳ್ಳಲಿಕ್ಕಿದ್ದೇವೆ. ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ವಸ್ತ್ರ ಸಂಹಿತೆಯ ಜಾಗೃತಿಯನ್ನು ನಾವು ಹೇಗೆ ಮಾಡ್ಬೋದು, ನಮ್ಮ ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ಇದ್ರ ಬಗ್ಗೆನೂ ವಸ್ತ್ರ ಸಂಹಿತೆಯ ಬಗ್ಗೆನೂ ನಾವು ಚರ್ಚೆ ಮಾಡಲಿಕ್ಕಿದ್ದೇವೆ ಬೆಳಿಗ್ಗೆ. ಅದಲ್ಲದೆ ದೇವಸ್ಥಾನದ ಸಂದರ್ಭದಲ್ಲಿ ಅನೇಕ ಲೀಗಲ್ ಸಮಸ್ಯೆಗಳಿದೆ. ಆ ಸಮಸ್ಯೆಗಳ ಬಗ್ಗೆ ಆ ಕ್ಷೇತ್ರದಲ್ಲಿ ಕಾರ್ಯ ಮಾಡಿದಂತಹ ವಕೀಲರು ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ. ನಾವಲ್ಲಿ ಟೆಂಪಲ್ಗಳ ಟ್ರಸ್ಟಿಗಳಿಗೆ ಏನು ಪ್ರಶ್ನೆಗಳಿದೆ ಅದಕ್ಕೂ ಅಲ್ಲಿ ಉತ್ತರವನ್ನು ಕೊಡಲಿಕ್ಕಿದ್ದೇವೆ. ಒಂದು ರೀತಿಯಲ್ಲಿ ಒಂದು ಟ್ರೈನಿಂಗ್ ಸೆಷನ್ ಅಂತ ನಾವು ಹೇಳ್ಬೋದು. ಒಂದು ಎಲ್ಲ ಟ್ರಸ್ಟಿಗಳ ಮಧ್ಯೆ ಒಂದು ಬಾಂಧವ್ಯ ನಿರ್ಮಾಣ ಆಗಬೇಕು. ಮುಂದೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಏನಾದರೂ ಅಡಚಣೆ ಬಂದಾಗ ಎಲ್ಲ ಟೆಂಪಲ್ಗಳು ಒಟ್ಟಾಗಿ ಆ ದೇವಸ್ಥಾನಕ್ಕೆ ಆಧಾರವಾಗಿ ನಿಲ್ಲಬೇಕು. ಎಲ್ಲ ಟ್ರಸ್ಟಿಗಳ, ಈಗ ನಾವು ನೋಡ್ತೇವೆ ಬೇರೆ ಬೇರೆ ಸಂಘಟನೆಗಳಿದೆ, ರಿಕ್ಷಾ ಚಾಲಕರ ಸಂಘಟನೆ, ಪ್ರತಿಯೊಂದು ಸಂಘಟನೆ ಇದೆ, ದೇವಸ್ಥಾನಗಳ ಸಂಘಟನೆ ಇಲ್ಲ. ಆ ದೃಷ್ಟಿಯಿಂದ ಎಲ್ಲ ಸಂಘಟನೆಗಳು ಒಟ್ಟಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಅಧಿವೇಶನವನ್ನು ಮಾಡ್ತಾಯಿದ್ದೇವೆ. ಈ ಅಧಿವೇಶನದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ.